Karnataka ರಾಜ್ಯದ ವಿಧಾನಸಭೆಯ ಜಂಟಿ ಅಧಿವೇಶನದಲ್ಲಿ ಭಾರಿ ಐಡ್ರಾಮವೇ ನಡೆದೋಗಿದೆ. ಯಾಕಂದ್ರೆ ರಾಜ್ಯ ಸರ್ಕಾರ ಬರೆದುಕೊಟ್ಟಂತ ಭಾಷಣವನ್ನ ಓದದೆ ಎರಳೈನ್ ಓದ್ಬಿಟ್ಟು ರಾಜ್ಯಪಾಲರು ಹೊರಗಡೆ ಹೋಗ್ತಾ ಇದ್ರು. ಆಗ ರೊಚ್ಚಿಗೆದ್ದಂತ ಹರಿಪ್ರಸಾದ್ ಅವರು ಒಂದಷ್ಟು ಹಗ್ಗಜಗ್ಗಾಟ ಆಯಿತು. ಆಗ ಅವರ ಬಟ್ಟೆ ಹರಿತು. ಈಗ ಕಾನೂನು ಸಮರಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ ರಾಜ್ಯಪಾಲರ ವಿರುದ್ಧ. ನೋಡ್ಬೇಕು ಏನೇನ್ ಕತೆ ಅಂತ. ಇನ್ನೊಂದಷ್ಟು ಬೇರೆ ಬೇರೆ ವಿಷಯಗಳಿದೆ ಇವತ್ತಿನ ಪ್ರೈಮ್ ಟೈಮ್ ಅಲ್ಲಿ. ಎಲ್ಲರೂ ಕೂಡ ಪ್ರೈಮ್ ಟೈಮ್ ನ್ಯೂಸ್ಗೆ ಸ್ವಾಗತ. ನಾನು ಶಿವಕುಮಾರ್. ವಿಧಾನಸಭೆ ಜಂಟಿ ಅಧಿವೇಶನದಲ್ಲಿ ಭಾರಿ ಐಡ್ರಾಮಾ ನಡೆದಿದೆ. ರಾಜ್ಯಪಾಲ Thawar Chand Gehlot ಅವರು ಭಾಷಣದ ಪ್ರತಿಯ ಮೊದಲ ಹಾಗೂ ಕೊನೆಯ ಸಾಲುಗಳನ್ನಷ್ಟೇ ಹೇಳಿ ಸದನದಿಂದ ನಿರ್ಗಮಿಸಿದ್ರು. ರಾಜ್ಯಪಾಲರ ನಡೆಗೆ ಕಾಂಗ್ರೆಸ್ ಶಾಸಕರು ವಿರೋಧವನ್ನ ವ್ಯಕ್ತಪಡಿಸಿ ಧಿಕ್ಕಾರ ಕೂಗಿದ್ರು. ಈ ವೇಳೆ ರಾಜ್ಯಪಾಲರನ್ನ BK Hariprasad ಅಡ್ಡ ಹಾಕಿದ್ರು. ಅವರನ್ನ ಮಾರ್ಷಲ್ಗಳು ಪಕ್ಕಕ್ಕೆ ಎಳೆದು ಹಾಕಿದ ಘಟನೆಯೂ ಕೂಡ ನಡೀತು. ನರೇಗಾ ಯೋಜನೆ ಹೆಸರು ಬದಲಾವಣೆ ವಿರುದ್ಧ ಕರೆದಿರತಕ್ಕಂಥ ವಿಶೇಷ ಅಧಿವೇಶನ ಇದು ರಾಜ್ಯಪಾಲರು ಮತ್ತು ಸರ್ಕಾರದ ನಡುವಿನ ಸಂಘರ್ಷಕ್ಕೆ ಕಾರಣವಾಗಿದೆ. ಸರ್ಕಾರ ಸಿದ್ಧಪಡಿಸಿದ ಭಾಷಣದಲ್ಲಿ 11 ಅಂಶಗಳನ್ನು ತೆಗೆಯುವಂತೆ ರಾಜ್ಯಪಾಲರು ಬುಧವಾರವಷ್ಟೇ ಸೂಚಿಸಿದ್ರು. ಆದ್ರೆ ಅದನ್ನ ಸರ್ಕಾರ ನಿರಾಕರಿಸಿತ್ತು. ಹಂಗಾರೆ ನೀವು ಕೊಟ್ಟಿದ್ ನಾವು ಓದಲ್ಲ ಅಂತ ಅವ್ರು ಹೊರಟ್ರು. ಈಗ ರಾಜ್ಯ ಸರ್ಕಾರ ರಾಜ್ಯಪಾಲರ ವಿರುದ್ಧ ಸಂಘರ್ಷಕ್ಕೆ, ಹೋರಾಟಕ್ಕೆ ಮುಂದಾಗಿದೆ. ಏನದು? ರಾಜ್ಯಪಾಲ Thawar Chand Gehlot ಅವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸಿದ್ದಾರೆ. ರಾಜ್ಯ ಸರ್ಕಾರದ ಸಚಿವ ಸಂಪುಟ ಸಿದ್ಧಪಡಿಸಿದ ಭಾಷಣ ಓದದೆ ಸಂವಿಧಾನದ ವಿಧಿಯನ್ನ ಉಲ್ಲಂಘನೆ ಮಾಡಿದ್ದಾರೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಆರ್ಟಿಕಲ್ 176 163ರ ಉಲ್ಲಂಘನೆ ಬಹಳ ಸ್ಪಷ್ಟವಾಗಿದೆ. ಈ ವಿಧಿಗಳ ಅನ್ವಯ ರಾಜ್ಯಪಾಲರು ತಾವು ತಯಾರು ಮಾಡಿದ ಭಾಷಣ ಓದುವಂತಿಲ್ಲ. ಸರ್ಕಾರ ಸಿದ್ಧಪಡಿಸಿದ ಭಾಷಣವನ್ನಷ್ಟೇ ಓದಬೇಕು. ಆದ್ರೆ ರಾಜ್ಯಪಾಲರು ಜನಪ್ರತಿನಿಧಿಗಳ ಸಭೆಗೆ ಅವಮಾನ ಮಾಡಿದ್ದಾರೆ. ಇದೇ ವಿಚಾರವಾಗಿ ಕೋರ್ಟ್ನಲ್ಲಿ ಮೊಕದ್ದಮೆ ಹೂಡುವ ಬಗ್ಗೆ ಕಾನೂನು ತಜ್ಞರೊಂದಿಗೆ ಚರ್ಚಿಸುವುದಾಗಿ ಸಿದ್ದರಾಮಯ್ಯ ಹೇಳಿದರು. ಕೇಂದ್ರ ಸರ್ಕಾರ ಅಂದ್ರೆ ರಾಷ್ಟ್ರಪತಿಗಳು ಇದು ಮಾಡೋರು, ಕೇಂದ್ರ ಸರ್ಕಾರದ ಅವರವರ ಯಾರೋ ಲೀಡರ್ಗಳನ್ನ ರಾಜ್ಯಪಾಲರಾಗಿ ಮಾಡ್ತಾರೆ. ಈಗ ಕರ್ನಾಟಕದ ಬಿಜೆಪಿ ನಾಯಕ ವಿಜಯಶಂಕರ್ ಮೇಘಾಲಯ ರಾಜ್ಯಪಾಲರು, ಕರ್ನಾಟಕದ ಇಂದ ಮಾರ್ಗರೆಟ್ ಆಳ್ವಾರ್ನ ರಾಜ್ಯಪಾಲರು ಮಾಡಿದ್ರು ಕಾಂಗ್ರೆಸ್ ಅವರು, SM Krishna ಅವರು ರಾಜ್ಯಪಾಲರು ಮಾಡಿದ್ರು. ಸೊ ಹೀಗೆ ರಾಮ ಜೋಯಿಸು ಬಿಹಾರದ ರಾಜ್ಯಪಾಲರಾಗಿದ್ರು ಕರ್ನಾಟಕ ಮೂಲದವರು. ಬಿಜೆಪಿ ಸರ್ಕಾರ ಅದಕ್ಕೆ ಅವರವ್ರ ನಾಯಕರನ್ನ ರಾಜ್ಯಪಾಲರಾಗಿ ನೇಮಕ ಮಾಡ್ತಾರೆ. ಇವೆಲ್ಲ ನಡೀತಾ ಇರುತ್ತೆ. ಇದು ಹಿಂಗಾಗ್ಬಿಟ್ಟಿದೆ ವ್ಯವಸ್ಥೆ. ಸಹಜವಾಗಿ ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ರಾಜ್ಯಪಾಲರು ಕೆಲಸ ಮಾಡ್ತಾರೆ. ಅದ್ರಲ್ಲಿ ಏನೇನು ಎರಡು ಮಾತೇನಿಲ್ಲ. ಕಾಂಗ್ರೆಸ್ ಅವ್ರು ನೇಮಕ ಮಾಡಿದ್ರು ಹಂಗೆ ಮಾಡ್ತಿದ್ರು, ಬಿಜೆಪಿ ಅವ್ರು ಮಾಡಿದ್ರು ಹಂಗೆ ಮಾಡ್ತಾವ್ರೆ. ಹಾಗೆ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಎಲ್ಲ ಆಗಿದ್ದವರು ಈ Thawar Chand Gehlot, ದಲಿತ ಸಮುದಾಯದ ನಾಯಕ, ಬಿಜೆಪಿಯ ದಲಿತ ಸಮುದಾಯದ ನಾಯಕ Thawar Chand Gehlot. ಈಗ ಅವ್ರನ್ನ ಅಡ್ಡ ಹಾಕಿ ಅಲ್ಲೇ ಮಾಡಕ್ ಹೋಗಿದ್ರಿ ಅಂತ ಬಿಜೆಪಿ ಅವ್ರು ಹೇಳ್ತಾವ್ರೆ, ನೀವೆಲ್ಲ ಹಿಂಗಿಂಗೆ ಹಿಂಗಿಂಗೆ ಅಂತ. ಹಾಗಾಗಿ ಒಬ್ಬೊಬ್ರು ಒಂದೊಂಥರ ಇಲ್ಲಿ ಸಮಸ್ಯೆನೆ. ಬಟ್ ಹರಿಪ್ರಸಾದ್ ಬಹಳ ರೊಚ್ಚಿಗೆದ್ದಿದ್ರು ಇವತ್ತು. BK Hariprasad ನಡೀತು ವಿಷಯ. ಈಗ ಅವ್ರ ವಿರುದ್ಧ ಹೋರಾಟ ಅಂತಿದ್ದಾರೆ ಸಿದ್ದರಾಮಯ್ಯ, ನೋಡ್ಬೇಕೇನಾಗತ್ತೆ ಅಂತ. ಇನ್ನು BK Hariprasad kurta ಹರಿದಿದ್ದೇಗೆ ಅಂತ ಹೇಳ್ತಾರೆ. ಸದನದಿಂದ ನಿರ್ಗಮಿಸಿದ ರಾಜ್ಯಪಾಲರನ್ನು ತಡೆಯೋಕೆ ಹೋದ್ರು. ಈ ಸಂದರ್ಭದಲ್ಲಿ ಮಾರ್ಷಲ್ಗಳ ನಡುವೆ ತೀವ್ರ ಘರ್ಷಣೆ ನಡೀತು. ಈ ವೇಳೆ ಹರಿಪ್ರಸಾದ್ ಅವರ ಜುಬ್ಬ ಹರಿದು ಹೋಗಿರುವ ಘಟನೆ ಸಂಭವಿಸಿದೆ. ರಾಜ್ಯಪಾಲರ ನಡೆ ಸಂಪೂರ್ಣವಾಗಿ ಅಸಂವಿಧಾನಿಕವಾಗಿದೆ. ಕರ್ನಾಟಕ ರಾಜ್ಯದ ಇತಿಹಾಸಕ್ಕೆ ಮಸಿ ಬಳಿಯುವ ಕೆಲಸ ಮಾಡಿದ್ದಾರೆ. RSSನ ಮೋಹನ್ ಭಾಗವತ್, ನರೇಂದ್ರ ಮೋದಿ, ಅಮಿತ್ ಶಾ ನಿರ್ದೇಶನದಂತೆ ಕರ್ನಾಟಕ ರಾಜ್ಯಕ್ಕೆ ಅಪಮಾನ ಮಾಡಿದ್ದಾರೆ. ಇಂದು ರಾಜ್ಯಪಾಲರ ಭದ್ರತಾ ಪಡೆಗಳು ಬಿಜೆಪಿಗರೆಲ್ಲ ಸೇರಿ ನಮ್ಮ ಮೇಲೆ ಕೈ ಮಾಡುವ ಮಟ್ಟಕ್ಕೆ ಬಂದಿದ್ದಾರೆ. ನನ್ನ ಬಟ್ಟೆಯನ್ನೆಲ್ಲ ಹರಿದು ಹಾಕಿದ್ದಾರೆ. ಇದಕ್ಕೆಲ್ಲ ಸರಿಯಾದ ಉತ್ತರ ಕೊಡ್ತೇನೆ ಅಂತ ಹರಿಪ್ರಸಾದ್ ಆಕ್ರೋಶ ಹಾಕಿದ್ರು. ಹರಿಪ್ರಸಾದ್ ಕಾಂಗ್ರೆಸ್ನ ಪ್ರಭಾವಿ ನಾಯಕ. ಕಾಂಗ್ರೆಸ್ ಇಂದ ನೇಮಕ ಆದಂತ ರಾಜ್ಯಪಾಲರುಗಳು ಇದೇ ಹಣೆ ಬರ, ಇದೇ ಆಗಿರೋದು. ಹಾಗಾಗಿ ರಾಜ್ಯಪಾಲರು ಒಂದು ಪಕ್ಷದ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿಯೇ, ಅವರು ನೇಮಕ ಮಾಡಿದಂಥ ಪಾರ್ಟಿ ಕೈಗೊಂಬೆಯಾಗಿಯೇ ಕೆಲಸ ಮಾಡೋದು. ಕಾಂಗ್ರೆಸ್ ಅವರು ಅದೇ ಮಾಡಿರೋದು. ಪಾಠ ಕಲ್ಸಿ ಅಂತ ಹರಿಪ್ರಸಾದ್ ಹೇಳ್ತವ್ರೆ. Hariprasad powerful leader, but MLA ಚುನಾವಣೆ ಸೋತವ್ರೆ, MP ಸೋತವ್ರೆ, ಅವರ ತಮ್ಮ ಸೋತವ್ರೆ, ಅವ್ರ ತಮ್ಮನ ಮಗ ಸೋತವ್ರೆ. ತುಂಬಾ ಪವರ್ಫುಲ್ ಹರಿಪ್ರಸಾದ್. ಯಾವ ಮಟ್ಟಿಗೆ ಅಂದ್ರೆ ಸ್ಟ್ರಾಂಗ್ ಹರಿಪ್ರಸಾದ್. ಕಾಂಗ್ರೆಸ್ ಹೈಕಮಾಂಡ್ ಅಲ್ಲಿ ಪವರ್ಫುಲ್ AICC. But ಚುನಾವಣೆಗಳನ್ನ ಸೋತವ್ರೆ, ಗೆಲ್ಲಕ್ಕಾಗಿಲ್ಲ. ಬಟ್ ಆದ್ರೆ ಈ ವಿಷಯದಲ್ಲಿ ಗೊತ್ತು ಹೈಕಮಾಂಡ್ ಗಮನವನ್ನ ಸೆಳೆಯಬಹುದು ಅನ್ನೋ ಕಾರಣಕ್ಕೆ ಅವ್ರು ಮುಂದಕ್ಕೆ ಹೋಗಿದ್ದಾರೆ. ಅದವ್ರವ್ರ ಹಣೆ ಬರ, ಅದೇನು ಮಾಡಕ್ಕೆ. MLC ಇದ್ದಾರೆ ಅವರು, ಕಾಂಗ್ರೆಸ್ MLC. So ಹಾಗಾಗಿ ಅವರ ಪ್ರತಿರೋಧವನ್ನ ಒಡ್ಡಿದ್ದಾರೆ, ಇನ್ಯಾರೂ ಒಡ್ಡಿಲ್ಲ. ಇನ್ನು ರಾಜ್ಯಪಾಲರ ಮೂಲಕ ಕನ್ನಡಿಗರಿಗೆ ಅವಮಾನ ಅನ್ನೋ ಒಂದು ಹೇಳಿಕೆ ಕೂಡ ಬರ್ತಾ ಇದೆ. ಏನದು? ರಾಜ್ಯಪಾಲರ ಮೂಲಕ ಒಕ್ಕೂಟ ವ್ಯವಸ್ಥೆಯ ಮೌಲ್ಯಗಳನ್ನ ನೆಲಕ್ಕೆ ಹಾಕಿ ಒಸಕುತ್ತಿರುವ ನಿಮಗೆ ಕನ್ನಡಿಗರು ಪಾಠ ಕಲಿಸುವುದು ನಿಶ್ಚಿತ. ಹೀಗಂತ ಬಿಜೆಪಿ ವಿರುದ್ಧ ಪ್ರಿಯಾಂಕ್ ಖರ್ಗೆ ಟ್ವಿಟರ್ನಲ್ಲಿ ಗುಡುಗಿದ್ದಾರೆ. ಬಿಜೆಪಿ ಕನ್ನಡಿಗರನ್ನ ಅವಮಾನಿಸುವ ಪ್ರಕ್ರಿಯೆ ಮುಂದುವರೆದಿದೆ. ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ ಮತ್ತು ಆಡಳಿತಾತ್ಮಕವಾಗಿ ಕನ್ನಡಿಗರನ್ನ ಮತ್ತು ಕರ್ನಾಟಕವನ್ನ ಕಡೆಗಣಿಸಿ ಶೋಷಿಸಿದ್ದ ಬಿಜೆಪಿ ಈಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ರಾಜ್ಯಪಾಲರ ಮೂಲಕವೇ ಕನ್ನಡಿಗರನ್ನ ಅವಮಾನಿಸಿದೆ. ಕನ್ನಡಿಗರನ್ನ ಉದ್ದೇಶಿಸಿ ಪೂರ್ಣ ಭಾಷಣ ಮಾಡದಷ್ಟು ತೀವ್ರ ಅಸಹನೆಯನ್ನ ತೋರಿರ್ತಕ್ಕಂಥ ರಾಜ್ಯಪಾಲರು ಬಿಜೆಪಿಯ ದರ್ಪ ದಾಷ್ಟ್ಯದ ವಕ್ತಾರರಾಗಿ ನಿರೂಪಿಸಿದ್ದಾರೆ. ಅಸಡ್ಡೆಯಿಂದ ಕೂಡಿದ 4 ಸಾಲಿನ ಮಾತು, ಸರ್ಕಾರದ ಭಾಷಣದ ತಿರಸ್ಕಾರವು ಸಂವಿಧಾನದ ಆಶಯಗಳ ಉಲ್ಲಂಘನೆ ಮಾತ್ರವಲ್ಲ, ಕನ್ನಡಿಗರಿಗೆ ಎಸಗಿದ ಘೋರ ಅವಮಾನ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಇದೇ ಕಾಂಗ್ರೆಸ್ ನಾಯಕರು ರಮಾದೇವಿಯವರು, ಹಂಸರಾಜ್ ಭಾರದ್ವಾಜ್ ಅವರು ಕಾಂಗ್ರೆಸ್ ನಾಯಕರನ್ನೇ ರಾಜ್ಯಪಾಲರು ಮಾಡಿದ್ರು. ಅವತ್ತು ಕೂಡ ಅವ್ರ ಮೇಲೆ ಆರೋಪ ಇದೆ, ಕರ್ನಾಟಕದ ಕನ್ನಡಿಗರ ಆಯ್ಕೆ ಮಾಡಿದಂತ ಸರ್ಕಾರವನ್ನ ಅಸ್ಥಿರಗೊಳಿಸಿದ್ರು, ಮಾಡಿದ್ರು ಅಂತ. ಹಾಗೇನಾಗುತ್ತೆ, ಇವ್ರಿಗೆ ಹೆಂಗ್ ಹೆಂಗ್ ಬೇಕಂಗ್ ಡೈಲಾಗ್ ಹೊಡ್ಕೋತಾ ಇರ್ತಾರೆ. ಬಿಜೆಪಿ ಅವರು ಅಷ್ಟೇ, ಕಾಂಗ್ರೆಸ್ ಅವರು ಅಷ್ಟೇ. ಕನ್ನಡಿಗರಿಗೆ ಮಾಡಿದ ಅವಮಾನ ಅವತ್ತು ಹಂಸರಾಜ್ ಭಾರದ್ವಾಜ್ ಮಾಡಿದ್ದೇನು, ಅದೇ ತಾನೆ. ಹಾಗಾಗಿ ಬಿಜೆಪಿಗರು ಕಾಂಗ್ರೆಸ್ಸಿಗರು ಇಬ್ರು ಕೂಡ ಮೇಲ್ನೋಟಕ್ಕೆ ಇಲ್ಲಿ ಕನ್ನಡಿಗರ ಪರ ಅಂತಾರೆ. ಅವರೆಲ್ಲ ಹಿಂದಿ ಹೈಕಮಾಂಡ್ ಅವ್ರಿಗೆ. ಸೋನಿಯಾ ಗಾಂಧಿ ಕನ್ನಡ ಮಾತಾಡ್ತಾರ, ರಾಹುಲ್ ಗಾಂಧಿ ಕನ್ನಡ ಮಾತಾಡ್ತಾರ, ಮೋದಿ ಕನ್ನಡ ಮಾತಾಡ್ತಾರ, ಅಮಿತ್ ಶಾ ಕನ್ನಡ ಮಾತಾಡ್ತಾರ. ಕಾಂಗ್ರೆಸ್ ಹಾಗೂ ಬಿಜೆಪಿ ಎರಡೂ ಪಾರ್ಟಿಗಳು ಹಿಂದಿ ಮಾತನಾಡುವ ನಾಯಕರ ಅವ್ರ ಬಾಸ್ಗಳೇ ಅವರು. ಹಾಗಾಗಿ ಕಾಂಗ್ರೆಸ್ ಅವರು ಕನ್ನಡಿಗರ ಮೇಲೆ ಈ ತರ ಆಗಿದೆ, ಅದನ್ನ ಬಳಸಂಗೇ ಇಲ್ಲ. ಹಂಗ ನೋಡಿದ್ರೆ ಕಾಂಗ್ರೆಸ್ ಶಾಸಕರ ವಿರುದ್ಧ ಬಿಜೆಪಿ ದೂರು. ಜಂಟಿ ಅಧಿವೇಶನದಲ್ಲಿ ರಾಜ್ಯಪಾಲರಿಗೆ ಅಡ್ಡ ಹಾಕಿ ಅಗೌರವ ತೋರಿಸಲಾಗಿದೆ ಅಂತ ರಾಜ್ಯ ಬಿಜೆಪಿ ಆರೋಪಿಸಿದೆ. ರಾಜ್ಯಪಾಲರಿಗೆ ಅಡ್ಡಿಪಡಿಸಿದ ಶಾಸಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ವಿಧಾನಸಭಾ ಸ್ಪೀಕರ್ UT ಖಾದರ್ಗೆ ದೂರು ನೀಡಲಾಗಿದೆ. ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಯ ನಿಯಮ 27 ಉಲ್ಲೇಖಿಸಿ ದೂರು ಕೊಡಲಾಗಿದ್ದು, ಆರ್ ಅಶೋಕ್ ನೇತೃತ್ವದಲ್ಲಿ ಲಿಖಿತ ದೂರನ್ನು ಸಲ್ಲಿಸಲಾಗಿದೆ. ಸಂವಿಧಾನದ 175 ಅಥವಾ 176ನೇ ಅನುಚ್ಛೇದದಡಿ ರಾಜ್ಯಪಾಲರು ಭಾಷಣ ಮಾಡುವಾಗ ಅಥವಾ ನಿರ್ಗಮಿಸುವಾಗ ಯಾವುದೇ ಸದಸ್ಯರು ಅಡ್ಡಿ ಅಥವಾ ವಿಘ್ನ ಉಂಟು ಮಾಡುವುದು ಸದನದ ಆದೇಶದ ತೀವ್ರ ಉಲ್ಲಂಘನೆಯಾಗುತ್ತದೆ. ರಾಜ್ಯಪಾಲರು ನಿರ್ಗಮಿಸುವಾಗ ಅವರನ್ನ ಅಡ್ಡಗಟ್ಟಿ ತಳ್ಳಾಡಿ ಅಗೌರವ ತೋರಿದ ಸದಸ್ಯರ ವಿರುದ್ಧ ಕೂಡಲೇ ಶಿಸ್ತು ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಲಾಗಿದೆ. ನೆವರ್ ಎವರ್ ಕಾಂಗ್ರೆಸ್ನ ಸರ್ಕಾರದ ಸ್ಪೀಕರು ಕಾಂಗ್ರೆಸ್ ಶಾಸಕರ ಮೇಲೆ ಕ್ರಮ ತಗೋತಾರೆ, ಅದಾಗಲ್ಲ. ಸುಮ್ಮನೆ ನೀವು ಒಂದೊಂದು ಸಾವಿರ ಕೊಡಿ ಲೆಟರ್ನ, ಏನು ಪ್ರಯೋಜನ ಇಲ್ಲ. ಕಾಂಗ್ರೆಸ್ಸಿಗರ ಗೂಂಡಾ ಸಂಸ್ಕೃತಿ ಬಯಲು ಅಂತ ಮತ್ತೊಬ್ರು ಹೇಳ್ತಾರೆ. ಹೌದು, ಕರ್ನಾಟಕ ರಾಜ್ಯ ಬಿಜೆಪಿ ಘಟಕ ಕೂಡ ತನ್ನ ಅಧಿಕೃತ ಟ್ವಿಟರ್ ಪೇಜ್ನಲ್ಲಿ ಸರಣಿ ಪೋಸ್ಟ್ಗಳನ್ನ ಮಾಡಿದೆ. ಸದನದಲ್ಲಿ ಗವರ್ನರ್ಗೆ ಅಡ್ಡ ಹಾಕಿದ ಕಾಂಗ್ರೆಸ್ ಸದಸ್ಯರ ಅಮಾನತಿಗೆ ಆಗ್ರಹಿಸಿದೆ ಹಾಗೂ ಪುಡಿ ರೌಡಿಗಳೆಂದು ಕರೆದಿದೆ. ರಾಜ್ಯಪಾಲರನ್ನು ಅಡ್ಡಗಟ್ಟುವ ಮೂಲಕ ಸದನದ ಘನತೆ ಕಳಂಕ ತಂದಿದ್ದಾರೆ. ಕಾಂಗ್ರೆಸ್ನ ಸಂವಿಧಾನ ದ್ವೇಷಿ ಮತ್ತು ಗೂಂಡಾ ಸಂಸ್ಕೃತಿ ಮತ್ತೆ ಬಯಲಾಗಿದೆ. ಸದನದಲ್ಲಿ ಅಶಿಸ್ತು ತೋರಿದ ಕಾಂಗ್ರೆಸ್ ಶಾಸಕರನ್ನ ಕೂಡಲೇ ಅಮಾನತುಗೊಳಿಸಿ. ಸದನದಲ್ಲಿ ಇಂದು ನಡೆದ ಈ ಗೂಂಡಾಗಿರಿಯ ಹೊಣೆ ಹೊತ್ತು ಸಿದ್ದರಾಮಯ್ಯನವರು ತಕ್ಷಣ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. DK Shivakumar ಅಷ್ಟು ಕೇಳ್ಕೊಂಡೆ ರಾಜೀನಾಮೆ ಕೊಡ್ತಾ ಇಲ್ಲ, ನೀವು ಕೇಳಿರುವಂತ ರಾಜೀನಾಮೆ ಕೊಡ್ತಾರೆ? ಏನ್ ತಮಾಷೆ ಮಾಡ್ತಾರೆ ಬಿಜೆಪಿ ಅವರು. Happy birthday Nikhil Kumaraswamy. JDS ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿಗೆ ಇಂದು 38ನೇ ಹುಟ್ಟುಹಬ್ಬದ ಸಂಭ್ರಮ. ನಿಖಿಲ್ ಅವರಿಗೆ ಪಕ್ಷಾತೀತವಾಗಿ ಶುಭಾಶಯಗಳ ಮಹಾಪೂರವೇ ಹರಿದು ಬಂದಿದೆ. ತಂದೆ ಹಾಗೂ ಕೇಂದ್ರ ಸಚಿವ HD Kumaraswamy ಅವರು ಟ್ವೀಟ್ ಮೂಲಕ ಶುಭ ಕೋರಿದ್ದಾರೆ. ನನ್ನ ಅಕ್ಕರೆಯ ಪುತ್ರನಿಗೆ ಜನ್ಮದಿನದ ಪ್ರೀತಿಪೂರ್ವಕ ಶುಭಾಶಯಗಳು. ಮುಂದಿನ ದಿನಗಳಲ್ಲಿ ಅವರ ಕನಸು ಆಕಾಂಕ್ಷೆಗಳು ಈಡೇರಲಿ, ನೊಂದವರ ಸೇವೆ ಮಾಡುವ ಅವಕಾಶ ದೊರೆಯಲಿ ಅಂತ ವಿಶ್ ಮಾಡಿದ್ದಾರೆ. ಇನ್ನು ಸಂಸದ CN Manjunath ಕೂಡ ಟ್ವೀಟ್ ಮಾಡಿದ್ದು, ಆರೋಗ್ಯ, ಆಯುಷ್ಯ, ಯಶಸ್ಸು ಹಾಗೂ ಜನಸೇವೆಯ ಪಥದಲ್ಲಿ ಇನ್ನಷ್ಟು ಸಾಧನೆಗಳೊಂದಿಗೆ ಸದಾ ಮುನ್ನಡೆಯಲಿ ಅಂತ ಹಾರೈಸಿದ್ದಾರೆ. ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಪಕ್ಷ ನಾಯಕ ಅಶೋಕ್ ಸೇರಿದಂತೆ ಹಲವು ನಾಯಕರು, ಮುಖಂಡರು, ಕಾರ್ಯಕರ್ತರು ಶುಭ ಕೋರಿದ್ದಾರೆ. 3 ಚುನಾವಣೆಯನ್ನು ಸೋತಂತ ನಿಖಿಲ್ MP ಚುನಾವಣೆ ಸೋತಿದ್ದಾರೆ, ಒಂದು MLA, ಒಂದು MLA by election ಸೋತಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಚುನಾವಣೆಯನ್ನ ಸೋತಿರಬಹುದು, ಆದರೆ ನಿಖಿಲ್ ಕುಮಾರಸ್ವಾಮಿ ಲೀಡರ್ ಆಗಿದ್ದಾರೆ.
ಫಸ್ಟ್ ಎಲೆಕ್ಷನ್ ಗೆದ್ಬಿಟ್ಟಿರೋ ನಿಖಿಲ್ ಇಷ್ಟೊಂದು ಪಕ್ವ ಆಗ್ಲಿಕ್ಕೆ ಕಾರಣ ಆಗ್ತಿರ್ಲಿಲ್ವೇನೋ. ಬಟ್ 3 ಚುನಾವಣೆ ಸೋಲುಗಳು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಒಬ್ಬರ ಪರ್ಫೆಕ್ಟ್ ಲೀಡರ್ ಮಾಡಿದೆ, ನೋ ಡೌಟ್. JDS ಒಬ್ಬ ನಾಯಕ ಸಿಕ್ಕಿದ್ದಾರೆ. ಏನೇ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಹ್ಯಾಪಿ ಬರ್ಡೇ, ಒಳ್ಳೇದಾಗ್ಲಿ. ರಾಜೀವ್ ಗೌಡಗೆ ಬಿಗ್ ಶಾಕ್. ಶಿಡ್ಲಘಟ್ಟ ಪೌರಾಯುಕ್ತಗೆ ಧಮಕಿ ಹಾಕಿದ ಪ್ರಕರಣ ಸಂಬಂಧ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡಗೆ ಬಿಗ್ ಶಾಕ್ ಎದುರಾಗಿದೆ. ಎಫ್ಐಆರ್ ರದ್ದತಿ ಕೋರಿ ಸಲ್ಲಿಸಿದ್ದ ಅರ್ಜಿ ವಜಾಗೊಂಡಿದೆ. ಚಿಕ್ಕಬಳ್ಳಾಪುರ ಜಿಲ್ಲಾ 2ನೇ ಅಪರ ಸತ್ರ ನ್ಯಾಯಾಲಯದಲ್ಲಿ ಅರ್ಜಿ ವಿಚಾರಣೆ ಬಂದಿತ್ತು. ರಾಜೀವ್ ಗೌಡ ವಿರುದ್ಧದ ಎರಡೂ ಎಫ್ಐಆರ್ಗಳ ರದ್ದತಿಗೆ ಜಡ್ಜ್ ನಿರಾಕರಿಸಿದ್ದಾರೆ ಹಾಗೂ ಪ್ರಕರಣದ ತನಿಖೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ನ್ಯಾಯಮೂರ್ತಿ ನಾಗಪ್ರಸನ್ನ ಬೆಟ್ಟದಿಂದ ಆದೇಶ ಹೊರಬಿದ್ದಿದೆ. ಇನ್ನು ಪ್ರಕರಣಗಳು ದಾಖಲಾದ ದಿನದಿಂದ ರಾಜೀವ್ ಗೌಡ ನಾಪತ್ತೆಯಾಗಿದ್ದಾರೆ. ಬಿಜೆಪಿಯವರು ದಳದವರು ಆದ್ರೆ ಹುಡ್ಕೊಂಡ್ ಬಂದು ಅರೆಸ್ಟ್ ಮಾಡಿ ತುಂಬಿರೋರು ಜೈಲಿಗೆ. ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ನಾಯಕನ ಅರೆಸ್ಟ್ ಮಾಡಕ್ಕೆ ಒಂದ್ ಸ್ವಲ್ಪ ಮೀನಾ ಮೆಷನ್ಸ್ ಕಾಣ್ತಾ ಇದೆ. ಏನಾರ ಕಾಂಗ್ರೆಸ್ನವ್ರನ್ನ ಅವ್ರ ಒದ್ದು ಒಳಕ್ ಹಾಕಿದ್ರೆ, ಅರೆಸ್ಟ್ ಮಾಡಿದ್ರೆ ಯಾರಾದ್ರೇನು ಅಂತ ಅಮಾನತ್ ಮಾಡಿದಾರೆ ಅವ್ರನ್ನ, ಎಗ್ರಿ ಅರೆಸ್ಟ್ ಮಾಡ್ಬೇಕಾಗಿತ್ತು. ಮಾಡಿದ್ರೆ ಜನಕ್ಕೆ ಖುಷಿಯಾಗಿ, ಏಯ್ ಕಾಂಗ್ರೆಸ್ ಅವ್ರ ಗುರು, ಅವ್ರ ನಾಯಕ ಆದ್ರೂ ಬಿಡ್ಲಿಲ್ಲ, ಆಕ್ಷನ್ ತಗೊಂಡ್ರು ಅಂತ. ಈ ಒಳ್ಳೆಯವ್ರ ಬಗ್ಗೆ ಸಮರ್ಥನೆ ಮಾಡ್ಕೊಳ್ಳಿ. ಈ ದರ್ಪ ದೌರ್ಜನ್ಯ ಮಾಡಿ ಹಿಂಗೆಲ್ಲ ಹಾವಳಿ ಇಡೋರ್ನ ಸಮರ್ಥನೆ ಮಾಡ್ಕೊಬಿಡಿ, ಅದು ಯಾವುದೇ ಪಾರ್ಟಿ ಆಗಿರ್ಲಿ, ಆಗ ಜನ ಮೆಚ್ಚುತ್ತಾರೆ. ರಾಜೀವ್ ಗೌಡ ಹೇಳಿಕೆಯಿಂದ ಕಾಂಗ್ರೆಸ್ ಆದಂತ ಡ್ಯಾಮೇಜ್ ಸರಿ ಹೋಗ್ಬೇಕಾಗಿತ್ತು ಅಂದ್ರೆ ಅರೆಸ್ಟ್ ಮಾಡ್ಬೇಕು ಅವ್ರನ್ನ. ಒಂದ್ 14 ದಿನ ಒಳಗಡೆ ಇದ್ರೆ ಬುದ್ಧಿ ಕಲಿತಾರೆ, ಆಗ ಜನ ಮೆಚ್ಚುತ್ತಾರೆ. ನೋಡು ಕಾಂಗ್ರೆಸ್ನವ್ರ ಗುರು, ಅವ್ರ ಪಾರ್ಟಿ MLA ಸೋತಂತ ವ್ಯಕ್ತಿನೇ ಬಿಡ್ಲಿಲ್ಲ, ಮುಲಾಜಿಂದ ಒಳಕ್ ಹಾಕಿದ್ರು, ಗ್ರೇಟ್ ಅಂತಾರೆ ಅನ್ಬೇಕು, ನೋಡ್ಬೇಕು. ಮಣಿಪುರದಲ್ಲಿ ಮತ್ತೆ ಸಂಘರ್ಷ ಭೀತಿ ಎದುರಾಗಿದೆ. ಮಣಿಪುರದಲ್ಲಿ ಸ್ವಲ್ಪ ದಿನಗಳಿಂದ ತಣ್ಣಗಾಗಿದ್ದ ಶಾಂತಿಗೆ ಮತ್ತೆ ಭಂಗ ತರಲಾಗಿದೆ. ಭಂಗವನ್ನ ಚುರಾಚಂದ್ಪುರ ಜಿಲ್ಲೆಯಲ್ಲಿ ಶಂಕಿತ ಕುಕಿ ಉಗ್ರರು ಮೈತಿಯ ವ್ಯಕ್ತಿಯನ್ನ ಅಪಹರಿಸಿ ಗುಂಡಿಕ್ಕಿ ಹತ್ಯೆ ಮಾಡಿದ್ದಾರೆ. ಜನಾಂಗೀಯ ಹಿಂಸಾಚಾರದಿಂದ ತತ್ತರಿಸಿದ್ದ ರಾಜ್ಯದಲ್ಲಿ ಕಳೆದ ಕೆಲವು ತಿಂಗಳುಗಳಿಂದ ಇಂತಹ ಘಟನೆ ವರದಿಯಾಗಿರಲಿಲ್ಲ. ಕಳೆದ ವರ್ಷ ಫೆಬ್ರವರಿ 13ರಿಂದ ರಾಷ್ಟ್ರಪತಿ ಆಳ್ವಿಕೆಯಲ್ಲಿರ್ತಕ್ಕಂಥ ರಾಜ್ಯದಲ್ಲಿ ಸರ್ಕಾರ ರಚನೆ ಸಾಧ್ಯತೆ ಬಗ್ಗೆ ಊಹಾಪೋಹಗಳು ಹೆಚ್ಚಾಗುತ್ತಿರುವ ಮಧ್ಯೆ ಈ ಘಟನೆ ನಡೆದಿದೆ. ಮೃತ ವ್ಯಕ್ತಿಯನ್ನ ಮಯಂ ವಂಬಂ ರಿಷಿಕಾಂತ ಸಿಂಗ್ ಅಂತ ಗುರುತಿಸಲಾಗಿದೆ. ಮೃತ ವ್ಯಕ್ತಿ ನೇಪಾಳದಲ್ಲಿ ಉದ್ಯೋಗದಲ್ಲಿದ್ದು 3 ದಿನಗಳ ಹಿಂದೆ ಅಷ್ಟೇ ಮನೆಗೆ ಮರಳಿದ್ದರಂತೆ. ಬಾಂಗ್ಲಾದೇಶ ಒತ್ತಿ ಉರಿತಾ ಇದೆ. ಈ ಸನ್ನಿವೇಶದಲ್ಲಿ ಈಶಾನ್ಯ ರಾಜ್ಯಗಳಲ್ಲಿ ಒಂದಾದಂತ ಇಲ್ಲಿ ಈ ತರದ ಸಮಸ್ಯೆ ಒಳ್ಳೇದಲ್ಲ ಮಣಿಪುರದ್ದು. ಬಾಂಗ್ಲಾದವರು ಆ 7 ರಾಜ್ಯಗಳನ್ನ ವಶಕ್ಕೆ ಪಡ್ಕೋತೀವಿ ನಾವು, ದೊಡ್ಡದು ಮಾಡ್ತೀವಿ ಅಂತ ಮ್ಯಾಪ್ ಬಿಡುಗಡೆ ಮಾಡ್ತಾ ಇವ್ರೆ. ಈ ಟೈಮಲ್ಲಿ ನಮ್ಮ ಒಳಗಿನ ಆಂತರಿಕ ಸಂಘರ್ಷ ಒಳ್ಳೆಯ ಬೆಳವಣಿಗೆ ಅಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಬೇಗ ಏನಾರು ಮಾಡಬೇಕು, ಸ್ಟೇಟ್ ಗೌರ್ಮೆಂಟ್ ಇಲ್ವಲ್ಲ ಅದಕ್ಕೆ. ಏನು ದಾವೋಸ್ನಲ್ಲೂ ಸಿಎಂ ಕುರ್ಚಿ ಸದ್ದು. ವಾವ್, ಎಲ್ಲೋದ್ರೂ ಬಿಡಲ್ಲ ಅಂತ ಕಾಣ್ತಾರೆ DK Shivakumar. ಸ್ವಿಟ್ಜರ್ಲ್ಯಾಂಡ್ನ ದಾವೋಸ್ನಲ್ಲೂ ರಾಜ್ಯದ ಕುರ್ಚಿ ಸಂಘರ್ಷ ಸದ್ದು ಮಾಡಿದೆ. ವರ್ಲ್ಡ್ ಎಕನಾಮಿಕ್ ಫೋರಂನಲ್ಲಿ DCM DK Shivakumar ಭಾಗಿಯಾಗಿದ್ರು. ಇದೇ ವೇಳೆ ಮಾಧ್ಯಮವೊಂದಕ್ಕೆ ಪ್ರತಿಕ್ರಿಯೆ ನೀಡುವಾಗ ತಮ್ಮ ನಾಯಕರು ತಮಗೆ ನಿರಾಸೆ ಮಾಡಲಾರರು ಎಂಬ ವಿಶ್ವಾಸವಿದೆ ಅಂತ ಹೇಳಿದ್ದಾರೆ. ನಾನು ಸದಾ ಧನಾತ್ಮಕವಾಗಿ ಆಸೆಯ ಮೇಲೆ ಬದುಕುತ್ತೇನೆ, ಶ್ರಮಕ್ಕೆ ಯಾವಾಗಲೂ ಫಲ ಸಿಗುತ್ತದೆ ಎಂಬ ನಂಬಿಕೆ ನನಗಿದೆ. ನನ್ನ ನಾಯಕರು ಖಂಡಿತವಾಗಿಯೂ ನನ್ನನ್ನು ನಿರಾಶೆಗೊಳಿಸುವುದಿಲ್ಲ ಎಂಬ ಪೂರ್ಣ ವಿಶ್ವಾಸವಿದೆ ಅಂತ ಹೇಳಿದ್ದಾರೆ. ಈ ಮೂಲಕ ತಮ್ಮ ಸಿಎಂ ಕನಸು ಜೀವಂತವಾಗಿರುವ ಬಗ್ಗೆ ಸುಳಿವನ್ನು ಕೊಟ್ಟಿದ್ದಾರೆ.
ಬಿರಿಯಾನಿ ರೆಡಿ ಆದಾಗ ಬಿಸಿ ಇದ್ದಾಗ ಬಡಿಸಿದ್ರೆ ಓಕೆ, ಟೇಸ್ಟ್ ಚೆನ್ನಾಗಿರ್ತದೆ. ಒಂದೆರಡು ಮೂರು ಅವಾಗ ತಣ್ಣಗಾದ್ರೆ ಒಂಥರ ಅನ್ಸುತ್ತೆ. ನೆಕ್ಸ್ಟ್ ಡೇ ಕೊಟ್ರೆ ಅಳ್ಸೋಗಿರೋದನ್ನ ತಿನ್ನಕ್ಕಾಗಲ್ಲ. ಈಗೇನಾರು ಅಧಿಕಾರ ಸಿಕ್ಕಿದ್ರು ಓಕೆ, ಈಗ ಸಿಗದಿದ್ರೆ ಈ ವರ್ಷ ಇನ್ಯಾವತ್ತೂ ಸಿಗಲ್ಲ, ಆಮೇಲೆ ಸಿಕ್ಕರೂ ಪ್ರಯೋಜನ ಇಲ್ಲ. ಆದ್ರೂ DK Shivakumar ತಾಳ್ಮೆಯನ್ನ ಮೆಚ್ಚಬೇಕು. ಇಷ್ಟೆಲ್ಲ ಅನ್ಯಾಯ ಮಾಡ್ತಿದ್ರು ಅವ್ರ ಹೈಕಮಾಂಡು, ನಮ್ಮ ಹೈಕಮಾಂಡ್, ನಮ್ಮ ನಾಯಕರು ಅಂತ ಹೇಳ್ತಿರ್ತಾರೆ, ಗೊತ್ತಿಲ್ಲ ಏನು ಅಂತ. ತಾವೇನ್ ಹೇಳ್ತೀರಿ? DK Shivakumar ನಿರೀಕ್ಷೆಗೆ ತಕ್ಕಂತೆ ಕಾಂಗ್ರೆಸ್ ಹೈಕಮಾಂಡ್ DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡುತ್ತಾ? DK Shivakumar ವಿಶ್ವಾಸ ನಿಜ ಆಗುತ್ತಾ? ತಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇವತ್ತಿನ ಸುದ್ದಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.